ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ಪ್ರತಿ ವಾರದಂತೆ ನಾವು ಈ ವಾರವೂ ಕೂಡ ಈ ಸಾಮಾನ್ಯ ಇಂಗ್ಲಿಷ್ ಕಲಿಕೆಯ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಈ ಹಿಂದೆ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ನೌನ್, ನಾಮಪದಗಳ ವಿಧಗಳನ್ನು ತಿಳ್ಕೊಳ್ತಾ ಇದ್ವಿ. ಅದರಲ್ಲಿ ಈಗಾಗಲೇ ನಾವು ಎರಡು ರೀತಿಯ ನಾಮಪದಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ಅದರ ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ನಾವು ಕಲಿತಾ ಹೋಗೋಣ. ಇವತ್ತಿನ ಈ ಒಂದು ತರಗತಿಯಲ್ಲಿ ಕಲೆಕ್ಟಿವ್ ನೌನ್ ಅಥವಾ ಸಮೂಹವಾಚಕ ಅಥವಾ ಸಮುದಾಯವಾಚಕ ಅಂತ ನಾವೇನು ಹೇಳ್ತೀವಿ, ಅದರ ಬಗ್ಗೆ ನಾವು ಇಂದಿನ ಈ ಕಾರ್ಯಕ್ರಮದಲ್ಲಿ ಕಲಿತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡೋಣ. ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕಲೆಕ್ಟಿವ್ ನೌನ್, ಸಮೂಹವಾಚಕ ಅಥವಾ ಸಮುದಾಯವಾಚಕ ಅಂತ ಹೇಳ್ಬೋದು. ಹಲವಾರು ವ್ಯಕ್ತಿಗಳನ್ನೋ, ಪ್ರಾಣಿಗಳನ್ನೋ ಅಥವಾ ವಸ್ತುಗಳನ್ನೋ ನಾವು ಒಟ್ಟಿಗೆ ಒಂದು ಗುಂಪಿನಲ್ಲಿ ಸೂಚಿಸುವಂತಹ ಅಥವಾ ಉಪಯೋಗಿಸುವ ಪದಕ್ಕೆ ನಾವು ಸಮುದಾಯವಾಚಕ ಅಂತ ಕರಿತೀವಿ. ಉದಾಹರಣೆ ಹೇಳೋದಾದ್ರೆ ಹರ್ಡ್, ಇದನ್ನ ನಾವು ಪ್ರಾಣಿಗಳ ಗುಂಪಿಗೆ ಬಳಸ್ತೀವಿ. ಹರ್ಡ್ ಅಂತಂದ್ರೆ ಪ್ರಾಣಿಗಳ ಗುಂಪು. ಉದಾಹರಣೆ ಹೇಳೋದಾದ್ರೆ ಎ ಹರ್ಡ್ ಆಫ್ ಕ್ಯಾಟಲ್ ಅಂದ್ರೆ ದನಕರುಗಳು ಅಂತ ಹೇಳ್ಬೋದು. ಎ ಹರ್ಡ್ ಆಫ್ ಕ್ಯಾಟಲ್ ಅಂದ್ರೆ ದನಕರುಗಳು ಅಂತ.
ಫ್ಲಾಕ್ ಅಂದರೆ ಪ್ರಾಣಿಗಳ ಗುಂಪು, ಅದು ಕೂಡ. ಎ ಫ್ಲಾಕ್ ಆಫ್ ಶೀಪ್ ಅಂದರೆ ಇದನ್ನ ಕುರಿಗಳು ಅಂತ ನಾವು ಹೇಳಬೇಕು ಅಂತಂದ್ರೆ ಎ ಫ್ಲಾಕ್ ಆಫ್ ಶೀಪ್ ಅಂತ ಹೇಳ್ಬೇಕಾಗುತ್ತೆ. ಇನ್ನು ಟೀಮ್ ಅಂದರೆ ಆಟಗಾರರು ಮೊದಲಾದವರ ಗುಂಪಿಗೆ ನಾವು ಹೇಳ್ಬೋದು ಟೀಮ್ ಅಂತ. ಎ ಟೀಮ್ ಆಫ್ ಪ್ಲೇಯರ್ಸ್ ಅಂದರೆ ಆಟಗಾರರ ಗುಂಪು ಅಂತ ಹೇಳ್ಬೇಕಾದಾಗ ಎ ಟೀಮ್ ಆಫ್ ಪ್ಲೇಯರ್ಸ್ ಅಂತ ನಾವು ಹೇಳ್ಬೇಕು. ಇನ್ನು ಫ್ಯಾಮಿಲಿ ಅಂತಂದ್ರೆ ತಂದೆ, ತಾಯಿ, ಮಕ್ಕಳು ಮೊದಲಾದವರ ಗುಂಪಿಗೆ ಕೂಡ ನಾವು ಕುಟುಂಬಕ್ಕೂ ಕೂಡ ಫ್ಯಾಮಿಲಿ ಅಂತ ಕರಿತೀವಿ. ಈ ಒಟ್ಟು ಕುಟುಂಬಕ್ಕೆ ನಾವು ಕುಟುಂಬ ಅನ್ನೋ ಒಂದು ಕಾನ್ಸೆಪ್ಟ್ ಅಂತ, ಕುಟುಂಬ ಅಂತಂದ್ರೆ ಅದು ಗುಂಪೇ ಆಗಿರುತ್ತೆ, ಅದರಿಂದ ಅದಕ್ಕೆ ಫ್ಯಾಮಿಲಿ ಅಂತ ನಾವು ಕರಿತೀವಿ. ಉದಾಹರಣೆ ಹೇಳೋದಾದ್ರೆ a family of great personalities ಅಂತಂದ್ರೆ ವ್ಯಕ್ತಿತ್ವದವರು, ಅಂದ್ರೆ ಉತ್ತಮ ವ್ಯಕ್ತಿತ್ವ ಉಳ್ಳಂಥವರು ಅಥವಾ ಹೆಸರುವಾಸಿಯಾದ ಒಂದು ವ್ಯಕ್ತಿ ಮನೆತನದವರು ಅಂತ ನಾವು ಹೇಳ್ಬೇಕಾಗತ್ತೆ. ಆರ್ಮಿ, ಸಾಮಾನ್ಯ ಆರ್ಮಿ ಅಂತ ಅನ್ನೋದನ್ನ ನಾವು ಸೈನಿಕರ ಗುಂಪಿಗೆನೆ ಬಳಸ್ತೀವಿ, ಬೇರೆ ಯಾವುದಕ್ಕೂ ಇದನ್ನ ಬಳಸೋಕೆ ಸಾಧ್ಯ ಇಲ್ಲ. ಆರ್ಮಿ ಅಂತಂದ್ರೆ ಒಂದು ಸೈನ್ಯದ ಗುಂಪು. ಆನ್ ಆರ್ಮಿ ಆಫ್ ಗ್ಯಾಲೆಂಟ್ ಅಂದ್ರೆ ಧೀರ ಶೂರರ ಒಂದು ತಂಡ ಅಥವಾ ಗುಂಪು ಅಂತ ಆಗುತ್ತೆ. ಅದು ಮೆನ್ ಅಂಡ್ ವುಮೆನ್ ಯಾರಾದರೂ ಆಗಿರ್ಬೋದು. ಅಂದ್ರೆ ಮೆನ್ ಅಂತಂದ್ರೆ ಮನುಷ್ಯರು ಅಂತ ಆಗುತ್ತೆ, ವುಮೆನ್ ಅಂತಂದ್ರೆ ಹೆಂಗಸರು, ಹೆಂಗಸರ ಗುಂಪಿಗೆ ವಿಮೆನ್ ಅಂತ ನಾವು ಕರಿತೀವಿ. ಈ ಕಮಿಟಿ ಅನ್ನೋದನ್ನ ನಾವು ಎಲ್ಲ ಕಡೆ ಕರೆಯಕ್ಕಾಗಲ್ಲ, ಎಲ್ಲ ಗುಂಪಿಗೂ ಕರೆಯಕ್ಕಾಗಲ್ಲ. ಇದನ್ನ ಅಧಿಕಾರಸ್ಥರ ಗುಂಪು ಏನಿರುತ್ತೋ ಅದಕ್ಕೆ ಮಾತ್ರ ನಾವು ಕಮಿಟಿ ಅಂತ ಹೇಳ್ಬೋದು. A committee of top officers ಅಂದ್ರೆ ಮುಖ್ಯಾಧಿಕಾರಿಗಳ ಒಂದು ಗುಂಪು ಅಂತ ಹೇಳ್ಬೇಕಾದ್ರೆ a committee of top officers ಅಂತ ನಾವು ಬಳಸ್ತೀವಿ. ಬಂಚ್ ಅಂದ್ರೆ ಗೊಂಚಲು. ನೋಡಿ, ಗೊಂಚಲಿಗೆ ಇದು ಕೂಡ ಗುಂಪೆ ಆದರೂ ಇದನ್ನ ನಾವು ಬಂಚ್ ಅಂತ ಉಪಯೋಗಿಸ್ತೀವಿ. ಅದಕ್ಕೆ ಉದಾಹರಣೆ ಎ ಬಂಚ್ ಆಫ್ ಫ್ಲವರ್ಸ್, ಹೂವಿನ ಗೊಂಚಲು ಅಂತ ಆಗತ್ತದು.
ಫ್ಲೀಟ್ ಅಂದರೆ ಹಡಗುಗಳ ಗುಂಪಿಗೆ ನಾವು ಫ್ಲೀಟ್ ಅಂತ ಹೇಳ್ತೀವಿ. ಉದಾಹರಣೆಗೆ a fleet of cargo ships ಅಂದರೆ ಸರಕು ಸಾಕಾಣೆ ಹಡಗುಗಳು ಅಂತ ಅರ್ಥ ಆಗುತ್ತೆ. ಇದು ಹಡಗುಗಳಿಗೆ ಗುಂಪಿಗೆ ನಾವು ಫ್ಲೀಟ್ ಅಂತ ಬಳಸಬೇಕು. ಇನ್ನು ಕ್ರೌಡ್, ಕ್ರೌಡ್ ಅಂದರೆ ಜನಗಳ ಗುಂಪಿಗೆ ಮಾತ್ರ ಕ್ರೌಡ್ ಅಂತ ಅನ್ಬೋದು. ಬೇರೆ ಪ್ರಾಣಿಗಳಿಗಾಗಲಿ ವಸ್ತುಗಳಿಗಾಗಲಿ ಕ್ರೌಡ್ ಅನ್ನೋಕ್ಕಾಗಲ್ಲ. ಹಾಗಾಗಿ ಅದಕ್ಕೆ ಉದಾಹರಣೆ ಎ ಲಾರ್ಜ್ ಕ್ರೌಡ್ ಅಂದರೆ ಒಂದು ದೊಡ್ಡ ಜನರ ಗುಂಪು ಅಂತ ಆಗುತ್ತೆ. ಎ ಕ್ರೇಜಿ ಕ್ರೌಡ್, ಒಂದು ಹಾಸ್ಯಗಾರರ ಅಥವಾ ಒಂದು ಏನು ತುಂಟರು ಅಥವಾ ತಮಾಷೆಕಾರರ ಗುಂಪು ಅಂತ ನಾವು ಇದನ್ನ ಹೇಳ್ಬೋದು. ಇಲ್ಲಿಗೆ ಇಂದಿನ ಈ ಆಂಗ್ಲ ಭಾಷಾ ಕಲಿಕೆಯ ಕಾರ್ಯಕ್ರಮದಲ್ಲಿ ನಾವು ಕಲೆಕ್ಟಿವ್ ನೌನ್ ಅಂದರೆ ಸಮುದಾಯ ವಾಚಕಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ನಾವು ಇದರ ಮುಂದುವರೆದ ಭಾಗವಾದಂತಹ ಅಬ್ಸ್ಟ್ರಾಕ್ಟ್ ನೌನ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹಾಗಾದರೆ ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಪರಿಸಮಾಪ್ತಿ ಮಾಡೋಣ. ಮುಂದಿನ ತರಗತಿಯಲ್ಲಿ ನಾನು ತಮ್ಮೆಲ್ಲರನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.